ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ ಎಲ್ಲ ಅಭ್ಯರ್ಥಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಅಫಿಷಿಯಲ್ ಆಗಿ K P T C L ಇಲಾಖೆಯಂತ್ರ one rest ಒನ್ಗೆ ಸಂಬಂಧಿಸಿದಂತೆ ರಿಸಲ್ಟನ್ನು ಬಿಟ್ಟಿದ್ದಾರೆ. ಹಾಗಿದ್ದರೆ ಯಾವ್ಯಾವೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ, ಎಷ್ಟು ಸ್ಕೋರ್ ಇದ್ದವರು ಆಯ್ಕೆಯಾಗಿದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ನಿಮ್ದು ಏನಾದರೂ ಲಿಸ್ಟಿನಲ್ಲಿ ಹೆಸರು ಬಂದಿಲ್ಲಪ್ಪ ಅಂದ್ರೆ ಆಕ್ಷೇಪಣೆ ಸಲ್ಲಿಸಿ ನೀವು ಕೂಡ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹುದ್ದೆಗಳನ್ನು ಪಡೆದುಕೊಳ್ಳಬಹುದು. ಅದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಅಂದ್ರೆ ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಸ್ನೇಹಿತರೆ ನೀವೇನಾದರೂ ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ ಈ ಎಲ್ಲ ನೋಟ್ಸ್ ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ ಪಿ ಸಿ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡ್ತದೆ. ಅದೇ ರೀತಿ ಪಿ ಎಸ್ ಐ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು ಎರಡುನೂರು ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡುನೂರು ರೂಪಾಯಿ ಇರ್ತದೆ. ಹೊಸ ವರ್ಷಂದು ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಪಿ ಸಿ ಪಿ ಎಸ್ I ಅಷ್ಟೇ ಅಲ್ಲ, S D A F D A village account ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ ಜಿ ಕೆ ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ.
ನೋಡ್ಬೋದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಿಂದ ಬಂದ ಅಫಿಷಿಯಲ್ ಆದ ನೋಟಿಸ್ ಆಗಿರ್ತದೆ. ದಿನಾಂಕ ಕೂಡ ನೋಡ್ಬೋದು, ಆರು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು. ಸ್ನೇಹಿತರೆ, ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಎಚ್ ಕೆಗೆ ಸಂಬಂಧಿಸಿದ ರಿಸಲ್ಟ್ ಬಿಟ್ಟಿದೆ, ಇದು ನಾನ್ ಎಚ್ ಕೆದು ರಿಸಲ್ಟ್ ಆಗಿರ್ತದ. ಹಾಗಿದ್ರೆ ಎಷ್ಟೆಲ್ಲ ಅಂಕಗಳನ್ನ ತೆಗೆದುಕೊಂಡವರು ಈ ಹುದ್ದೆಗಳಿಗೆ ಸಂಬಂಧಿಸಿದ ಆಯ್ಕೆ ಆಗಿದಾರಂತ ಅದನ್ನು ಕೂಡ ನೋಡೋಣ. ಅದಕ್ಕೂ ಮೊದಲು ಇಲ್ಲೊಂದು ವಿಳಾಸ ಹೇಳ್ತೀನಿ, ಸ್ವಲ್ಪ ಎಲ್ಲಾದರೂ ಬರೆದು ಬರೆದುಕೊಂಡು ಇಟ್ಕೊಳ್ರಿ. ಇಲ್ಲಿ ನೋಡ್ಕೋಬೋದು, ಸದರಿ ತಾತ್ಕಾಲಿಕ ಆಯ್ಕೆ ಪಟ್ಟಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ನಿಮಗೇನಾದ್ರೂ ಆಕ್ಷೇಪಣೆ ಸಲ್ಲಿಸಬೇಕಿತ್ತಪ್ಪ ಅಂದ್ರೆ ಸಹನಶಕ್ತಿ ಪರೀಕ್ಷೆಯಲ್ಲಿ ಪಾಸ್ ಅದಾರ್ರಿ, ಫೇಲ್ ಆದವ್ರಿಗೆ ಇದು ಅನ್ವಯಿಸುವುದಿಲ್ಲ. ಪಾಸ್ ಆದ ಅಭ್ಯರ್ಥಿಗಳು ಇಲ್ಲಿ ನೋಡ್ಬೋದು, ಅರ್ಹತೆ ಹೊಂದಿದ ಅಭ್ಯರ್ಥಿಗಳು ಮಾತ್ರ ಸೂಕ್ತ ವಿವರಣೆ ದಾಖಲಾತಿಗಳೊಂದಿಗೆ ವಿಷಯ ಸೂಚಿಯಲ್ಲಿ ಕಿರಿಯ ಸ್ಟೇಷನ್ ಪರಿಚಾರಕ ಪವರ್ ಮ್ಯಾನ್ ಅಂದರೆ ಎರಡದ ಬಿಟ್ಟಿದ್ರಲ್ರಿ, ಎರಡಕ್ಕೂ ಸಂಬಂಧಿಸಿದಂತೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ಟಿರ್ತಾರೆ. ಎಷ್ಟೆಲ್ಲ ಅಂಕ ತೆಗೆದುಕೊಂಡರು ಆಯ್ಕೆ ಆದ್ರೆ ಅದನ್ನು ಕೂಡ ಇಲ್ಲಿ ತೋರಿಸ್ತೀವಿ ಎಂದು ಕಡ್ಡಾಯವಾಗಿ ನಮೂದಿಸಿ. ಅಂದರೆ ನೀವು ಯಾವ ಅಂದರೆ ಇಲ್ಲಿ ಪವರ್ ಮ್ಯಾನಲ್ಲಿ ಆಯ್ಕೆ ಆಗಬೇಕಿತ್ತ ಅಥವಾ ನೀವು ಸ್ಟೇಷನ್ ಪರಿಚಾರಕದಲ್ಲಿ ಆಯ್ಕೆ ಆಗಬೇಕಿತ್ತಪ್ಪ ಅಥವಾ ಅದನ್ನು ತಿಳಿಸಿಕೊಂಡು ಅವರ ಅದರ ಜೊತೆಗೆ ತಮ್ಮ ಹೆಸರು, ಅಂದರೆ ನೀವು ಅರ್ಜಿ ಯಾರು ಸಲ್ಲಿಸ್ತಿರ್ತಿಲ್ಲ ಅವ್ರ ಹೆಸರು, ಅದೇ ರೀತಿ ಅರ್ಜಿ ಸಂಖ್ಯೆಯೊಂದಿಗೆ ನಿರ್ದೇಶಕರು ಆಡಳಿತ ಇದೇನಿದೆಲ್ಲ ಇದನ್ನು ಅಡ್ರೆಸ್ಗೆ ಹಾಕಬೇಕು. ನಿಗಮ ಕಾರ್ಯಾಲಯ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮಿತ, ಕಾವೇರಿ ಭವನ, ಬೆಂಗಳೂರು ಐದು ಆರು ಜೀರೋ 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 ಒಂಬತ್ತು ಇವರಿಗೆ ಸಲ್ಲಿಸುವುದು ಆಕ್ಷೇಪಣೆಯನ್ನು ಹದಿನಾರು ಎಂಟು ಎರಡು ಸಾವಿರ ಇಪ್ಪತ್ತೈದರಿಂದ, ಅಂದ್ರೆ ಲಾಸ್ಟ್ ರೀ ಅದು ಹದಿನಾರನೇ ತಾರೀಕು ಲಾಸ್ಟ್ ಐದು ಮೂವತ್ತರ ಒಳಗಾಗಿ ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿದೆ.
ಸ್ನೇಹಿತರೆ, ನೀವೇ ಹೋಗಿ ಖುದ್ದಾಗಿ ನಿಮ್ದೇನಾದರೂ ಈ ಲಿಸ್ಟಲ್ಲಿ ನಾ ಏನು ತೋರಿಸ ಈ ಲಿಸ್ಟಲ್ಲಿ ಹೆಸರು ಬಂದಿಲ್ಲಪ್ಪ ಅಂದ್ರೆ ನೀವೇ ಹೋಗಿ ಖುದ್ದಾಗಿ ಅದನ್ನು ಅರ್ಜಿಯನ್ನು ಸಲ್ಲಿಸಿ ನೀವು ಕೂಡ ಹುದ್ದೆಗಳನ್ನ ಪಡೆದುಕೊಳ್ಳಬಹುದು. ಅದು ಯಾವ ರೀತಿ ಅಂತ ತಿಳಿಸ್ತೀವಿ ನೋಡಿ ಇಲ್ಲಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳದ್ದು ಇಲ್ಲಿ ಸ್ಕೋರ್ ಇರ್ತದೆ. ಇದು ಬಂದು ನಾನ್ ಎಚ್ ಕೆದು, ಆಲ್ರೆಡಿ ಎಚ್ ಎಚ್ ಕೆದು ನೀವು ಮೊನ್ನೆ ತಾನೇ ನೋಡಿದ್ರಿ. ಈಗ ನಾನ್ ಎಚ್ ಕೆಗೆ ಸಂಬಂಧಿಸಿದಂತೆ ನಾಲ್ಕುನೂರ ಹನ್ನೊಂದು ಹುದ್ದೆಗಳು ಇರ್ತಾವ. ಸ್ನೇಹಿತರೆ, ಇಲ್ಲಿ ಕಟಾಪನ್ನು ಕೊಟ್ಟಿದ್ದಾರೆ ನೋಡ್ಕೋಬೋದು. ಯಾವ್ಯಾವ ವರ್ಗಕ್ಕೆ ಎಷ್ಟು ಕಟಾಪು ಕೊನೆಯ ಅಭ್ಯರ್ಥಿದ ಇಲ್ಲಿ ಕೊಟ್ಟಿರ್ತಾರೆ. ಸ್ನೇಹಿತರೆ, ಇಲ್ಲೆಲ್ಲ ಕಟಾಪ್ ನೋಡ್ಕೊರಿ. ಈ ಕಟಾಪ್ಗಿಂತ ನಿಮ್ದೇನಾದರೂ ಅಂಕ ಜಾಸ್ತಿ ಇದ್ದು ಕೂಡ ನಿಮ್ದೇನಾದರೂ ಹೆಸರು ಲಿಸ್ಟಲ್ಲಿ ಬಂದಿಲ್ಲಪ್ಪ ಅಂದ್ರೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಅದಕ್ಕೆ ನಾನು ಆಲ್ರೆಡಿ ಆಕ್ಷೇಪಣೆ ಸಲ್ಲಿಸುವ ಅಡ್ರೆಸ್ ಕೂಡ ತಿಳಿಸಿದ್ದೆ. ಇಲ್ಲಿ ಏನೋ ತಿಳಿಸಿರಾಗಿರ್ತದಲ್ಲ, ಇದಕ್ಕಿಂತ ನಿಮ್ದೇನಾದರೂ ಹೆಚ್ಚಿಗಿದ್ರೆ ಮಾತ್ರ, ಇದಕ್ಕಿಂತ ಕಡಿಮೆ ಇರೋ ಅಭ್ಯರ್ಥಿಗಳು ಆಕ್ಷೇಪಣೆಯನ್ನು ಸಲ್ಲಿಸಲು ಬರುವುದಿಲ್ಲ. ಆಕ್ಷೇಪಣೆ ಸಲ್ಲಿಸಬೇಕಪ್ಪ ಅಂದ್ರೆ ಇದಕ್ಕಿಂತ ಸ್ಕೋರ್ ಜಾಸ್ತಿ ಇದ್ದು ಕೂಡ ನೀವು ಲಿಸ್ಟಲ್ಲಿ ಹೆಸರಿಲ್ಲಪ್ಪ ಅಂದ್ರೆ ಅಂಥ ಅಭ್ಯರ್ಥಿಗಳು ನೀವು ಹೋಗಿ ಆಕ್ಷೇಪಣೆಯನ್ನು ಸಲ್ಲಿಸಿ ನೀವು ಕೂಡ ಹುದ್ದೆಗಳನ್ನು ಪಡೆದುಕೊಳ್ಳಬಹುದು. ನೋಡಿದ್ರಲ್ಲ, ಪ್ರತಿಯೊಂದು ಕೆಟಗರಿಗೆ ಸಂಬಂಧಿಸಿದಂತೆ ಲಾಸ್ಟ್ ಅಭ್ಯರ್ಥಿ ಇದ್ರ ಇದು ಇದೇನು ಇಲ್ಲಿ ಸ್ಕೋರ್ ಏನೋ ಕೊಟ್ಟಿರ್ತಾರೆ ಲಾಸ್ಟ್ ಅಭ್ಯರ್ಥಿದು. ಇದಕ್ಕಿಂತ ನಿಮ್ದು ಏನಾದರೂ ಈಕ್ವಲ್ ಇತ್ತಂದ್ರಪ್ಪ ಅಂದ್ರೆ, ನಿಮ್ಮದು ಈಕ್ವಲ್ ಏನಾದರೂ ಇತ್ತಪ್ಪ ಅಂದ್ರೆ ನಿಮ್ಮದು ಕೂಡ ತೊಂಬತ್ತಾರು ಪಾಯಿಂಟ್ ಆರು ನಾಲ್ಕು ಇದ್ದು ನಿಮ್ದು ಏನಾದರೂ ಸ್ಕೋರ್ ಸೇಮ್ ಇದ್ದಾಗ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ವಯಸ್ಸಿನಲ್ಲಿ ಹೆಚ್ಚಿಗಿರುವವರು ಅಂದ್ರೆ ಒಂದೇ ದಿವ್ಸ ದೊಡ್ಡರಿರಲಿ, ಎರಡು ದಿವ್ಸ ದೊಡ್ಡರಿರಲಿ, ಅಂಥ ಅಭ್ಯರ್ಥಿಗಳಿಗೆ ಆಯ್ಕೆ ಪ್ರಕ್ರಿಯೆಯಲ್ಲಿ ಸೆಲೆಕ್ಷನನ್ನು ಮಾಡ್ಕೋತಾರ. ತಿಳಿತಲ್ಲ? ಅಂಥ ಅಭ್ಯರ್ಥಿಗಳು ನೀವು ಕೂಡ ಇಲ್ಲಿ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ ಆಕ್ಷೇಪಣೆಯನ್ನು. ಹಾಗಿದ್ರೆ ಇಲ್ಲಿ ಲಿಸ್ಟ್ ಇಲ್ಲಿ ಇರ್ತದ. ನಾ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ, ಯಾರ್ಯಾರೆಲ್ಲ ಆಯ್ಕೆ ಆಗಿದ್ದಾರೆ ನೋಡಿ. ಪ್ರತಿಯೊಬ್ಬರು ಈ ಲಿಸ್ಟಲ್ಲಿ ಹೆಸರಿರೋ ಅಭ್ಯರ್ಥಿಗಳು ಪ್ರತಿಯೊಬ್ಬರು ಕೂಡ ಎಸ್ ಅಂತ ಕಮೆಂಟ್ ಮಾಡಿ, ಒಂದು ಹಾರ್ಟ್ ಸಿಂಬಲನ್ನು ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಇದರಿಂದ ನಿಮಗೆ ನಮ್ಮ ಚಾನಲ್ ವೀಕ್ಷಕರು ಕೂಡ ಸೆಲೆಕ್ಷನ್ ಆಗಿದ್ದಾರೆ ಅಂತೇಳಿ ನಮಗೂ ಒಂಥರ ಖುಷಿ ಆಗ್ತದ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಆಯ್ಕೆಯಾದವರು ತಪ್ಪದೆ ಎಸ್ ಅಂತ ಕಮೆಂಟ್ ಮಾಡಿ, ಹಾರ್ಟ್ ಸಿಂಬಲನ್ನು ಕಮೆಂಟ್ ಮಾಡಿರಿ. ಇಲ್ಲಿ ಎಲ್ಲ ಇದು ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ಆ ವರ್ಗಕ್ಕೆ ತಿಳಿಸಿದ್ದಾರೆ. ಇಲ್ಲಿ ಅಫಿಷಿಯಲ್ ಆಗಿ ಲಿಸ್ಟ್ ಕೂಡ ಇರ್ತದ. ಸ್ನೇಹಿತರೆ, ಇದು ಬಂದು ತಾತ್ಕಾಲಿಕ ಅಂತ ನೀವು ತಿಳ್ಕೊಕತ್ತಿರಲ್ಲ, ಇದು ಒನ್ ರಷ್ಟು ಒನ್ ರೀ. ಇದ್ರಾಗ ಏನಾದರೂ ಆಕ್ಷೇಪಣೆ ಸಲ್ಲಿಸಲಿಲ್ಲಪ್ಪ ಅಂದ್ರೆ ಇದ ಫೈನಲ್ ಇರ್ತದ್ರಿ. ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಮಾಡಿರ್ತಾರೆ. ಕೆಲವೊಂದು ಸಮಯದಲ್ಲಿ ಮಾತ್ರ ಇವೇನಾದರೂ ವೇರಿಯೇಷನ್ ಆಗಿರ್ತಾವೆ. ಅಂಥ ಸಮಯದಲ್ಲಿ ಮಾತ್ರ ನೀವು ಅರ್ಜಿಯನ್ನು ಹೋಗಿ ಆಕ್ಷೇಪಣೆಯನ್ನು ಸಲ್ಲಿಸಿದ್ರಂದ್ರೆ ಈ ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂತ ನೆಕ್ಸ್ಟ್ ಇನ್ನೊಂದು ಫೈನಲ್ ಲಿಸ್ಟನ್ನು ಬಿಡ್ತಿರ್ತಾರ. ಆ ಫೈನಲ್ ಲಿಸ್ಟ್ನಾಗ ನಿಮ್ದು ಹೆಸರು ಬರ್ತದ. ಆಲ್ಮೋಸ್ಟ್ ಎಲ್ಲ ತಾತ್ಕಾಲಿಕ ಆಯ್ಕೆ ಪಟ್ಟಿಯವರು ಇರೋರು ಆದಷ್ಟು ನಿಮ್ಮ ಡಾಕ್ಯುಮೆಂಟ್ಸನ್ನು ಕರೆಕ್ಟ್ ಇಟ್ಕೋರಿ. ಇದ ನಿಮ್ಮದು ಫೈನಲ್ ಲಿಸ್ಟ್ ಆಗ್ತದೆ ರೀ. ಆಲ್ಮೋಸ್ಟ್ ಎಲ್ಲ ಭಾಳ ಒಬ್ಬರು ಇಬ್ಬರು ಏನಾದರೂ ಚೇಂಜ್ ಆಗ್ಬೋದು, ಅದನ್ನು ಹೊರತುಪಡಿಸಿ ಯಾರೂ ಕೂಡ ಇಲ್ಲಿ ಆಯ್ಕೆ ಲಿಸ್ಟಿಂತ್ರ ಹೊರಗೆ ಉಳಿಯಂಗಿಲ್ಲ ರೀ. ಇದು ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿ ಇರ್ತದೆ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರ ಅಂಥ ಸಮಯದಲ್ಲಿ ನೀವು ಹೋಗಿ ಆಕ್ಷೇಪಣೆ ಸಲ್ಲಿಸಿದ್ರೆ ಚೇಂಜ್ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ರಿ, ಸ್ಕ್ರೋಲನ್ನು ಮಾಡ್ತಾ ಹೋಗಿ ನಾಲ್ಕುನೂರ ಹನ್ನೊಂದು ಅಭ್ಯರ್ಥಿಗಳು ಇರ್ತಾರೆ. ಇದು ಬಂದು ಸ್ಟೇಷನ್ ಪರಿಚಾರಕ ಹುದ್ದೆಗಳು ಮತ್ತು ಅದೇ ರೀತಿ ಜೂನಿಯರ್ ಸ್ಟೇಷನ್ ಪ ಜೂನಿಯರ್ ಪವರ್ಮ್ಯಾನ್ ಹುದ್ದೆಗಳದ್ದು ಕೂಡ ಅದನ್ನು ಕೂಡ ಲಿಸ್ಟನ್ನು ತೋರಿಸ್ತೀವಿ. ಯಾರಾದರೂ ಎಲ್ಲ ಈ ವಿಡಿಯೋ ನೋಡಕತ್ತವ್ರು ಆಯ್ಕೆ ಆಗಿದ್ರೆ ಕಮೆಂಟ್ ತಿಳಿಸ್ರಿ.
ಸ್ವಲ್ಪ ವಿಡಿಯೋನ ಸ್ಲೋ ಇಟ್ಕೊಂಡು ಕೂಡ ನೋಡ್ಕೋರಿ, ಆರಾಮಾಗಿ ಕಾಣ್ತದ. ಪ್ರತಿಯೊಬ್ಬರದು ಕೂಡ ಇಲ್ಲಿ ಹೆಸರಿರ್ತಾವೆ. ನಾಲ್ಕುನೂರ ಹನ್ನೊಂದು ಅಭ್ಯರ್ಥಿಗಳು ಇರ್ತಾರೆ. ಇಲ್ಲಿ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿ ಎರಡೂ ಕೂಡ ಒಟ್ಟಿಗೆನೇ ಬಂದಿರ್ತದೆ ರೀ. ಅವ್ರದ್ದು ಬೇರೆ ಇವ್ರದ್ದು ಬೇರೆ ಅಂತ ಇರಂಗಿಲ್ಲ. ಇದು ಇಲಾಖೆದ ಅಫಿಷಿಯಲ್ ಆದ ಮಾಹಿತಿ ಕೂಡ ಅದೇ ರೀತಿ ಇರ್ತದ. ಆಲ್ಮೋಸ್ಟ್ ಎಲ್ಲ ninety seven ninety six almost ಎಲ್ಲ ನೈಂಟಿ ಸಿಕ್ಸ್ ಮೇಲಿದ್ದರು ಕೂಡ ಆಯ್ಕೆ ಆಗಿರ್ತಾರೆ. ಇಲ್ಲಿ ನೋಡ್ತಿರ್ಬೋದು ನೀವು, ಪ್ರತಿಯೊಂದು ಕೂಡ ಇಲ್ಲಿ ಟಾಪಲ್ಲಿರೋದು ನೈಂಟಿ ಸೆವೆನ್ ಪ್ಲಸ್ ಐತ್ರಿ. ಬರೀ ಒಂದೊಂದು ಪಾಯಿಂಟ್ ಇಂತರ ಕೂಡ ನೀವು ಸೆಲೆಕ್ಷನ್ ಇಂತರ ಹೊರಗೆ ಉಳಿದಿರ್ತೀರಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಸೆಲೆಕ್ಷನ್ ಆದವ್ರಿಗೆ ಆಲ್ the best ಅಂತ ಹೇಳ್ತಾ, ಸ್ನೇಹಿತರೆ, ನಿಮ್ಮದು ಡಾಕ್ಯುಮೆಂಟ್ಸ್ ಏನಿದೆಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡ್ಕೋರಿ. ನೋಡ್ತಿರ್ಬೋದು ಇಲ್ಲೆಲ್ಲ ನೈಂಟಿ ಸೆವೆನ್ ಜಾಸ್ತಿ ಐತ್ರಿ. ಆಲ್ಮೋಸ್ಟ್ ಎಲ್ಲ ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳು ಸೆಲೆಕ್ಷನ್ ಆಗಿರ್ತಾರೆ. ಇಲ್ಲಿ ನೋಡ್ಕೋತಿರ್ಬೋದು ನೀವು, ಪ್ರತಿಯೊಬ್ಬರದ್ದು ಕೂಡ ninety seven, ninety eight, S T, S C ಯಾವುದೇ ಕ್ಯಾಟಗರಿ ಇಲ್ರಿ, ಯಾವುದಕ್ಕೂ ಜಾಸ್ತಿ ವ್ಯತ್ಯಾಸ ಇಲ್ರಿ. ಭಾಳ ಅಂದ್ರೆ zero point two five, zero point one zero ಈ ರೀತಿ ವ್ಯತ್ಯಾಸ ಮಾತ್ರ ಇರ್ತೈತಿ. ಒಂದೊಂದು ಸಾಯ ಒಂದೊಂದು ಟೈಮ್ ಜೀರೋ ಪಾಯಿಂಟ್ ಒನ್ ಕೂಡ ವ್ಯತ್ಯಾಸ ಬಂದವ್ರಿ. ಇಲ್ಲಿ ನೋಡ್ಕೋತಿರ್ಬೋದು, ಆಲ್ಮೋಸ್ಟ್ ಎಲ್ಲ ಸೇಮ್ ಅದಾವೆ, ಯಾವುದೇ ಕ್ಯಾಟಗರಿ ಇಲ್ರಿ. ಇಲ್ಲಿ ಪಿ ಡಿ ಪಿ ಇದ್ರೆ ಮಾತ್ರ ಸ್ವಲ್ಪ ಕಡಿಮೆ ಐತ್ರಿ. ಪಿ ಡಿ ಪಿ ಅಂದರೆ ಮುಳುಗಡೆ ಸರ್ಟಿಫಿಕೇಟನ್ನು ಹೊಂದಿರೋ ಅಭ್ಯರ್ಥಿಗಳಿಗೆ ಸ್ವಲ್ಪ ಕಟಾಫ್ ಕಡಿಮೆ ನಿಂತದ. ಉಳಿದ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಜಾಸ್ತಿನೇ ಇರ್ತದೆ ರೀ. ಅವ್ರದ್ದು ಕೂಡ ಕಡಿಮೆ ಅಂದರೂ ಕೂಡ ಭಾಳ ಏನು ವ್ಯತ್ಯಾಸ ಇಲ್ರಿ. Zero point two five, zero point five zero ಅಷ್ಟೇ ವ್ಯತ್ಯಾಸ ಲಾಸ್ಟ್ ಕಡಿಮೆ ಅಂದ್ರೆ. ಇಲ್ಲಿ ನೋಡ್ತಿರ್ಬೋದು ನೈಂಟಿ ಸೆವೆನ್ ರೀ. ಎಷ್ಟಿಗೆ ಎರಡು ನೂರ ಒಂದರಿಂತ ನೋಡ್ಕೋದ ಬರಾಕತ್ತಿ, ನೈಂಟಿ ಸೆವೆನ್ ಇದ್ದಾರೆ ಜಾಸ್ತಿ ಬರಾಕತ್ತಾರ. ನಾ ಆಲ್ರೆಡಿ ತಮ್ಮೇಲಲ್ಲಿ ಕೂಡ ತಿಳಿಸೀನಿ, ನೈಂಟಿ ಸಿಕ್ಸ್ ಆದವರು ಕೂಡ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ ಅಂತೇಳಿ. ಸ್ನೇಹಿತರನ್ನ ಆಲ್ರೆಡಿ ನೋಡಿ ಹೇಳಿದೆ ನಿಮಗೆ, ಸೇಮ್ ಏನಾದರೂ ಇತ್ತಪ್ಪ ಅಂದ್ರೆ ನಿಮ್ಮ ಸ್ಕೋರು ಅಂಥ ಸಮಯದಲ್ಲಿ ಹೆಚ್ಚಿಗೆ ಅಂದ್ರೆ ವಯಸ್ಸಿನಲ್ಲಿ ದೊಡ್ಡ ದೊಡ್ಡವರನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿರ್ತಾರೆ. ನೀವೇನಾದರೂ ಕೊರೋನಾ ಬ್ಯಾಚ್ ಅಭ್ಯರ್ಥಿ ಇದ್ರಂದ್ರೆ ಒಂದಿಷ್ಟು ಅಭ್ಯರ್ಥಿಗಳು ಇರ್ತಾರೆ, ಎರಡು ಸಾವಿರ ಐದರಲ್ಲಿ ಪಾಸ್ ಆದವ್ರು ಇರ್ತಾರೆ. ನಿಮ್ಮದು ಸ್ಕೋರ್ ಸೇಮ್ ಇರುತ್ತೆ, ಅವ್ರದ್ದು ಸ್ಕೋರ್ ಸೇಮ್ ಇದ್ದಾಗ ನಿಮಗಿಂತ ವಯಸ್ಸಿನಲ್ಲಿ ದೊಡ್ಡವರನ್ನ ಆಯ್ಕೆ ಮಾಡಿಕೊಂಡಿರ್ತಾರೆ. ಇಲ್ಲಿ ನೋಡ್ತಿರ್ಬಾರ್ದು, ಪ್ರತಿಯೊಬ್ಬರು ಕೂಡ ಇದೊಂಥರ ದೊಡ್ಡ ಅಪರ್ಚುನಿಟಿ ಅಂತಲೇ ಹೇಳ್ಬೋದು ರೀ. ಇದು ಮತ್ತೆ ಇನ್ನೊಮ್ಮೆ ಸಿಗಂಗಿಲ್ಲ, ನೆಕ್ಸ್ಟ್ ಟೈಮ್ ಇದಕ್ಕೆ ಎಕ್ಸಾಮ್ ಇರ್ತಾವೆ ರೀ. ಪ್ರತಿಯೊಬ್ಬರದು ಕೂಡ ಇಲ್ಲಿ ಆಯ್ಕೆ ಆದವ್ರಿಗೆ ಗುಡ್ ನ್ಯೂಸನ್ನು ಹೇಳ್ಬೋದು. ಯಾಕಂದ್ರೆ ಮುಗೀತ್ರಿ ಈಗ ಅಫಿಷಿಯಲ್ ಆಗಿ ಈಗ ಸ್ಟಾರ್ಟಿಂಗ್ ಹದಿನೇಳು ಸಾವಿರ, ಒಂದು ಮೂರು ವರ್ಷ ಆದಮೇಲೆ ನಿಮಗೆ ಮಿನಿಮಮ್ ಅಂದರೂ ಐವತ್ತು ಸಾವಿರ ಪ್ಲಸ್ ಸ್ಯಾಲ್ರಿ ಕುಂದಿರ್ತದೆ ರೀ. ಹದಿನೇಳು ಸಾವಿರ ಸ್ಟಾರ್ಟಿಂಗ್, ಒಂದನೇ ವರ್ಷ ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು ಈ ರೀತಿ ನಿಮ್ಮದು ಸ್ಯಾಲ್ರಿ ಪ್ಯಾಕೇಜ್ ಇರ್ತದೆ. ಸ್ಟಾರ್ಟಿಂಗ್ ಮೊದಲಿಗೆ ಹತ್ತು ಸಾವಿರ, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ ಇತ್ತು ಲಾಸ್ಟ್ ಟೈಮ್. ಬಟ್ ಈ ಸಾರಿ ಸ್ವಲ್ಪ ಜಾಸ್ತಿ ಮಾಡ್ಯಾರ ರೀ. ಸ್ನೇಹಿತರು ನೋಡಿದ್ರಲ್ಲ, ಒಟ್ಟು ಮುನ್ನೂರ ತೊಂಬತ್ತು ಅಭ್ಯರ್ಥಿಗಳು. ಇನ್ನೊಂದಿಷ್ಟು ಅಭ್ಯರ್ಥಿಗಳದ್ದು ಲಿಸ್ಟ್ ಬೇರೆ ಕಡೆ ಇರ್ತದೆ. ಒಂದಿಷ್ಟು ಇಲ್ಲಿ ನಾಲ್ಕುನೂರ ಹನ್ನೊಂದು ಅಭ್ಯರ್ಥಿಗಳು ಬರಬೇಕಿತ್ತು, ಅದರಲ್ಲಿ ಕಾರಣಾಂತರಗಳಿಂದ ಇಲ್ಲಿ ಒಂದಿಷ್ಟು ಅಭ್ಯರ್ಥಿಗಳನ್ನ ಮತ್ತೆ ಮುಂದಕ್ಕೆ ಹಾಕಿರಲಾಗ್ತದೆ. ಇಲ್ಲಿ ತೋರಿಸ್ತೀವಿ ನೋಡಿ, ಇಲ್ಲಿ ಅರ್ಹತೆಯನ್ನು ಪಡೆದಿರೋ ಅಭ್ಯರ್ಥಿಗಳು ಏನಾದರೂ ಸಿಗದೇ ಇದ್ರೆ ಅದನ್ನು ತೆಗೆದು ಹಾಕಿರುತ್ತೆ, ವರ್ಗ ವರ್ಗಾಯಿಸಲಾಗಿರ್ತದೆ. ಇಲ್ಲಿ ನೋಡ್ಕೋಬೋದು, ಮೂಲಿಗೆ ಮೂರು, ಇಲ್ಲಿ ಒಂದು ಕೊರತೆ, ಇಲ್ಲಿ ಕೊರತೆ ಎಷ್ಟಿರುತ್ತಲ್ಲ ಅವ್ನ ಕೊರತೆಯನ್ನು ಮುಂದಕ್ಕೆ ಹಾಕಿರ್ತಾರೆ ರೀ. ಅದಕ್ಕಾಗಿ ಕೊರತೆ ಇದ್ದದ್ದು ಬಿಟ್ಟು ನೋಡಿದರೆ ಇಲ್ಲಿ ಒಟ್ಟು ಒಂಬೈನೂರ ತೊಂಬತ್ತು ಅಭ್ಯರ್ಥಿಗಳು ಬಂದಿರ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕೊರತೆ ಎಷ್ಟದ ನೋಡ್ರಿ, ಇವೆಲ್ಲ ಕೊರತೆ ಇದ್ದದ್ದು ರೀ. ಇಲ್ಲಿ ಒಂದರಲ್ಲಿ ಎಂಟು ಕೊರತೆ ಬಂದವ್ರಿ. ಯಾಕಂದ್ರೆ ಇಲ್ಲಿ ಅಂಗವಿಕಲ ಅಭ್ಯರ್ಥಿಗಳು ಸಿಗ್ಲಿಲ್ಲಪ್ಪ ಅಂದ್ರೆ ಮುಂದಕ್ಕೆ ಹಾಕಿರ್ತಾರೆ ಅವನ ಮುಂದಿನ ನೇಮಕಾತಿಗೆ. ಸೊ ಅದಕ್ಕಾಗಿ ಕೊರತೆ ಬಂದಿದ್ದು ಇಲ್ಲಿ ಲಿಸ್ಟಿಗೆ ಬಂದಿರಂಗಿಲ್ಲ ರೀ. ಇನ್ನು ಅದೇ ರೀತಿ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಲಿಸ್ಟನ್ನು ನೋಡೋದಾದರೆ, ಇದಿಷ್ಟೋತನ ಏನು ನೋಡಿದರೆ ಸ್ಟೇಷನ್ ಪರಿಚಾರಕ ಹುದ್ದೆ ರೀ. ಸ್ಟೇಷನ್ ಪರಿಚಾರಕ ಹುದ್ದೆದು ಈಗ ಲಿಸ್ಟ್ ನೋಡಿದ್ವಿ. ಈಗ ಪವರ್ ಮ್ಯಾನ್ ಹುದ್ದೆದು ಲಿಸ್ಟ್ ನೋಡೋಣ. ಸ್ನೇಹಿತರಲ್ಲಿ ನೋಡ್ಬೋದು, ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಂಬತ್ತೊಂದು ಹುದ್ದೆಗಳದಾವ. ಆ ಎಂಬತ್ತೊಂದು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆಯಾಗಿರೋ ಅಭ್ಯರ್ಥಿಗಳ ಲಿಸ್ಟನ್ನು ನೋಡ್ತಾ ಹೋಗೋಣ. ಸ್ನೇಹಿತರು, ಎಷ್ಟು ಅಂಕಗಳನ್ನ ತೆಗೆದುಕೊಂಡವರು ಇಲ್ಲಿ ಆಯ್ಕೆಯಾಗಿದ್ದಾರೆ ಅಂತ ಅದನ್ನು ಕೂಡ ಇಲ್ಲಿ ಪ್ರಕಟ ಮಾಡಿರ್ತಾರೆ. ಇಲ್ಲಿ ಸ್ವಲ್ಪ ಕಡಿಮೆ ಐತ್ರಿ, ಅಲ್ಲಿ ತೊಂಬತ್ತಾರು ಪ್ಲಸ್ ಇದ್ರೆ ಇಲ್ಲಿ ತೊಂಬತ್ತೈದರವರೆಗೂ ಕೂಡ ಆಯ್ಕೆಯಾಗಿದ್ದ ಅಭ್ಯರ್ಥಿಗಳು ಇರ್ತಾರೆ. ಸ್ಟೇಷನ್ದಾಗಿರೋ ವರ್ಕ ಬೇರೆ ರೀ, ಪವರ್ ಮ್ಯಾನ್ದು ವರ್ಕ ಬೇರೆ. ಪವರ್ ಮ್ಯಾನ್ದು ವರ್ಕ್ ಸ್ವಲ್ಪ ಹಾರ್ಡ್ ಆಗುತ್ತೆ, ಬಟ್ ಸ್ಟೇಷನ್ದಾಗಿರೋರ್ದು ಸ್ವಲ್ಪ ವರ್ಕ್ ಈಸಿ ಇರ್ತದೆ. ಇಲ್ಲಿ ನೋಡ್ಬೋದು, ಒಟ್ಟು ಎಂಬತ್ತೊಂದು ಅಭ್ಯರ್ಥಿಗಳು ಇರ್ತಾರೆ. ಅದ್ರಾಗೂ ಒಂದಿಷ್ಟು ಅಭ್ಯರ್ಥಿಗಳು ಇಲ್ಲಿ ನೋಡ್ ತೋರಿಸ್ತೀವಿ ನೋಡ್ರಿ. ಈಗ ಒಂದಿಷ್ಟು ಹುದ್ದೆಗಳು ನೆಕ್ಸ್ಟ್ ಹೋಗ್ಯಾವ್ರಿ, ವಿಕಲಚೇತನ ಅಭ್ಯರ್ಥಿಗಳು ಹುದ್ದೆಗಳು ಪೋಸ್ಟ್ಪೋಂಡ್ ಆಗ್ಯಾವ ಅಂತಲೇ ಹೇಳ್ಬೋದು, ಅಥವಾ ನೆಕ್ಸ್ಟ್ ನೇಮಕಾತಿಗೆ ಹೋಗಿರ್ತಾವ. ಇಲ್ಲಿ ಹುದ್ದೆ ಸಿಗದಿಕ್ಕಂದ್ರೂ ಕೂಡ ಒಂದೊಂದು ವರ್ಗಕ್ಕೆ ಟ್ರಾನ್ಸ್ಫರ್ ಮಾಡಿರ್ತಾರೆ, ಅದನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಅಂದ್ರೆ ಬೇರೆ ಕಡೆ ಹೋಗಿರ್ತಾವೆ, ಅಂದ್ರೆ ಈಗ ಜನರಲ್ ಕ್ಯಾಟಗರಿ ಕೂಡ ಹೋಗಿರ್ತಾವೆ. ಒಂದೊಂದು ಟೈಮ್ ಮುಂದಿನ ಹುದ್ದೆ ನೇಮಕಾತಿಗಾದರೂ ಕೂಡ ಪೋಸ್ಟ್ಪೋನ್ ಮಾಡಿರ್ತಾರೆ, ಅಂದ್ರೆ ಹುದ್ದೆಯನ್ನು ಕಾದಿರಿಸ್ಕೊಂಡಿರ್ತಾರೆ. ಇಲ್ಲಪ್ಪ ಅಂದ್ರೆ ಈಗ ಹುದ್ದೆಗಳು ಕಡಿಮೆ ಅದಾವ, ನಮಗೆ ವರ್ಕರ್ಸ್ ಬೇಕಂದ್ರೆ ಅಂಥ ಸಮಯದಾಗ ಜನರಲ್ ಕ್ಯಾಟಗರಿ ಆದರೂ ಆ ಹುದ್ದೆಯನ್ನು ಕೊಟ್ಟಿರ್ತಾರೆ. ಸ್ನೇಹಿತರಲ್ಲಿ ನೋಡ್ಬೋದು, ಪವರ್ ಮ್ಯಾನ್ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟ್ ಇರ್ತದೆ. ಸ್ನೇಹಿತರು, ಯಾರ್ಯಾರೆಲ್ಲ ಲಿಸ್ಟಲ್ಲಿ ಆಯ್ಕೆಯಾಗಿದ್ದರು ನೋಡ್ರಿ, ನಾ ಆಲ್ರೆಡಿ ಹೇಳಿದ್ನಿ, ಎಸ್ ಅಂತ ಕಮೆಂಟ್ ಮಾಡಿರಿ. ನಮ್ಮ ಅಭ್ಯರ್ಥಿಗಳು ಕೂಡ ಇದನ್ನು ವಿಡಿಯೋನ ನೋಡಿದವರು ಆಯ್ಕೆಯಾಗಿದ್ದಾರೆ ಅಂತೇಳಿ ನಮಗೊಂಥರ ಖುಷಿ ಇರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಆಯ್ಕೆಯಾದ ಅಭ್ಯರ್ಥಿಗಳು ಎಸ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನೋಡ್ಬೋದು, ಅಲ್ಲಿ ತೊಂಬತ್ತಾರು ಪ್ಲಸ್ ಇದ್ದರೆ ಅವ್ರು ಆಯ್ಕೆ ಆಗಿದ್ದರೆ ಇಲ್ಲಿ ತೊಂಬತ್ತೈದರವರೆಗೂ ಕೂಡ ಇಲ್ಲಿ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರಿರ್ತದೆ ರೀ. ಇಲ್ಲಿ ತೊಂಬತ್ತೈದು ತೊಂಬತ್ತೈದು, ಅಲ್ಲಿ ಲಾಸ್ಟ್ ಬರೀ ತೊಂಬತ್ತಾರು ತೊಂಬತ್ತಾರು ಇದ್ರೆ ಇಲ್ಲಿ ತೊಂಬತ್ತೈದು ತೊಂಬತ್ತೈದು ಅಂಕಗಳನ್ನ ತೆಗೆದುಕೊಂಡವರು ಕೂಡ ಆಯ್ಕೆಯಾಗಿರ್ತಾರೆ. ಲಾಸ್ಟ್ ಕಡಿಮೆ ನೋಡಂತಾರೆ. ಜನರಲ್ ಕ್ಯಾಟಗರಿದು ಇಲ್ಲಿ ತೊಂಬತ್ನಾಲ್ಕು ಐತ್ರಿ, ತೊಂಬತ್ನಾಲ್ಕಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡವರು ಇಲ್ಲಿ ಆಯ್ಕೆಯಾಗಿರ್ತಾರೆ. ಇಲ್ಲಿ ನೋಡ್ತಿರ್ಬೋದು ನೀವೀಗ ಲಾಸ್ಟ್ ಎಪ್ಪತ್ತೆರಡು ಅಭ್ಯರ್ಥಿ ಹೋದ್ರು. ಇಲ್ಲಿ ಟೋಟಲ್ ಎಕ್ಸ್ ಸರ್ವಿಸ್ ಮ್ಯಾನ್ದು ನಲ್ವತ್ತೇಳು ಆಗೈತೆ. ನಾನು general category ex service man ಇಲ್ಲದೇ ಇರೋರ್ದು ನೋಡಿದರೆ ಇಲ್ಲಿ ಎಸ್ ಸಿ ಜನರಲ್ ತೊಂಬತ್ನಾಲ್ಕು ಐತೆ ನೋಡ್ರಿ. ತೊಂಬತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ಅಂಕಗಳಿಂತ ಹೆಚ್ಚಿನ ಅಂಕಗಳನ್ನ ಪಡೆದುಕೊಂಡವರು ಇಲ್ಲಿ ಆಯ್ಕೆಯಾಗಿರ್ತಾರೆ. ಕೊನೆಯದಾಗಿ ತೊಂಬತ್ನಾಲ್ಕು ರೀ.
ಇದಕ್ಕಿಂತ ಎಲ್ಲರೂ ಕೂಡ ಜಾಸ್ತಿ ಇರ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ನಾನ್ ಎಸ್ ಕೆಗೆ ಸಂಬಂಧಿಸಿದಂತೆ ಕೆ ಪಿ ಟಿ ಸಿ ಎಲ್ದು ರಿಸಲ್ಟ್ ಆಗಿರ್ತದೆ. ಇನ್ನು ಹಾಗಿದ್ರೆ ಮೆಸ್ಕಾಮ್ಗೆ ಅರ್ಜಿ ಸಲ್ಲಿಸಿರಿ, ಹೆಸ್ಕಾಮ್ ಅರ್ಜಿ ಸಲ್ಲಿಸಿ, ಇನ್ನು ಉಳಿದ ಐದು ಕಂಪ್ನಿಗೆ ಅರ್ಜಿ ಸಲ್ಲಿಸಿರಿ, ನಮ್ಮದು ರಿಸಲ್ಟ್ ಯಾವಾಗ ಬರ್ತದೆ? ಸ್ನೇಹಿತರೆ, ನಿಮ್ದು ಇನ್ನು ಇದುವರೆಗೂ ಕೂಡ ನಿಮ್ಮದು ಅಂಗವಿಕಲ ಅಭ್ಯರ್ಥಿಗಳದ್ದು ಏನಿದೆಯಲ್ಲ ಇಲ್ಲಿ ಮೆಡಿಕಲ್ ಕೂಡ ಆಗ್ತಾ ಇದೆ. ಆ ಮೆಡಿಕಲ್ ಆದಮೇಲೆ ಒನ್ ಬೈ ಒನ್ ನಿಮ್ಮದು ಲಿಸ್ಟನ್ನು ಬಿಡ್ತಾರೆ. ಈಗ ಸದ್ಯಕ್ಕೆ ನಿಮ್ಮದು ಆಗಸ್ಟ್ ಹದಿನೈದರ ನಂತರ ಒಂದು ಆಗಸ್ಟ್ ಇಪ್ಪತ್ತರ ಒಳಗಡೆ ಆಗಿ ನಿಮ್ಮದು ಚೆಸ್ಕಾಮ್ಗೆ ಸಂಬಂಧಿಸಿದಂತೆ ರಿಸಲ್ಟು ಮತ್ತು ಅದೇ ರೀತಿ ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ರಿಸಲ್ಟನ್ನು ನಿರೀಕ್ಷಿಸಬಹುದಾಗಿರ್ತದೆ. ಬಟ್ ಆಲ್ಮೋಸ್ಟ್ ಎಲ್ಲ ಆಗಸ್ಟ್ ಎಂಡಿನ ಅನ್ಕೂಡ್ದು ಆಲ್ಮೋಸ್ಟ್ ಎಲ್ಲ ತಾತ್ಕಾಲಿಕ ಲಿಸ್ಟನ್ನಾದರೂ ಕೂಡ ಬಿಡುವ ಸಾಧ್ಯತೆ ಐತ್ರಿ ಎಲ್ಲ ಕಂಪ್ನಿದ್ರಿ. ಬಟ್ ಈಗ ಫಸ್ಟ್ ಬರೋದು ಜೆಸ್ಕಾಮ್ದು ಮತ್ತು ಜಸ್ ಜೆಸ್ಕಾಮ್ದು ಫಸ್ಟ್ ಬರುವ ಸಾಧ್ಯತೆ ಐತ್ರಿ, ಒಂದು ಮಾಹಿತಿ ಪ್ರಕಾರ ಹೇಳ್ತಾ ಐತೆ. ಈಗ ಆಲ್ರೆಡಿ ಯಾಕಂದ್ರೆ ಅವ್ರದ್ದು ಮೆಡಿಕಲ್ ಕೂಡ ಮುಗ್ದತ್ರಿ. ಆ ಮೆಡಿಕಲ್ ಮುಗಿದ ಮೇಲೆ ಕೇವಲ ಅವರು ಲಿಸ್ಟನ್ನು ಬಿಡೋದಿರ್ತದೆ. ಆ ಲಿಸ್ಟ್ ಬಿಟ್ರಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಪ್ರತಿದಿನ ಅಪ್ಡೇಟನ್ನು ನೀಡ್ತಾ ಇರ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ವಿಡಿಯೋ ನೋಡಕತ್ತವ್ರು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ಆದಷ್ಟು ಹೋಗಿ ಜಾಯ್ನ್ ಆಗಿ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರೋದು ತಗೋದು ಆಗಲಿಲ್ಲಪ್ಪ ಅಂದ್ರೆ ಟೆಲಿಗ್ರಾಮಲ್ಲಿ Job alert Kannada ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ಕೂಡ ನೀವು ಜಾಯ್ನನ್ನು ಆಗ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಸೆಲೆಕ್ಟ್ ಆದವರಿಗೆ ಆಲ್ the best ಅಂತ ಹೇಳ್ತಾ, ಯಾರ್ಯಾರು ಕಮೆಂಟ್ ಮಾಡಿರಲಿ ಕಮೆಂಟ್ ಮೂಲಕ ಆಯ್ಕೆಯಾದ ಅಭ್ಯರ್ಥಿಗಳು ಎಸ್ ಅಂತ ಕಮೆಂಟ್ ಮಾಡಿರಿ. ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.